ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಬಂಧುಗಳೇ, ಈ ದಿನ ವಿಶೇಷವಾಗಿ ಭಾನುವಾರದ ದಿನ. ಭಾನುವಾರ ಬಂತು ಅಂತ ಅಂದ ನಮಗೆ ವಿಶೇಷವಾದಂತಹ ಒಂದು ಉತ್ಸಾಹ ದಿನವಾಗಿರುತ್ತೆ. ನೋಡಿ, ಈ ದಿನ ಪ್ರಾತಃ ಕಾಲ ಪ್ರಾತಃ ಕಾಲದಲ್ಲಿ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೂ ಸಹ ನಿಮಗೆ ಯಮಗಂಟ ಕಾಲವಿರುತ್ತೆ ಅಂತ ಬೆಳಗ್ಗೆ ನಿಮಗೆ ವಿಶೇಷವಾಗಿ ಗೊತ್ತಾಗಬೇಕಾಗ್ತದೆ. ಬೆಳಗಿನ ಜಾವ ಬೆಳಗಿನ ಜಾವ ಮೂರು ಗಂಟೆಯಿಂದ ಐದು ಗಂಟೆ ಹದಿನೈದು ನಿಮಿಷವರೆಗೂ ಸಹ ಗುಳಿಕ ಕಾಲವಿರುತ್ತೆ. ಅದನ್ನು ಸಹ ಜಾಸ್ತಿ ಉಪಯೋಗಿಸಕ್ಕೆ ಹೋಗಬೇಡಿ. ಸಾಯಂಕಾಲ ಐದು ಗಂಟೆ ಹದಿಮೂರು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ನೀವೇನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದಾಗ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೂ ಸಹ ನೀವು ಶುಭವಾಗಿರುವಂಥ ಏನಾದರೂ ಪ್ರಯತ್ನವನ್ನ ಮಾಡಬಹುದು. ಅನಂತರದಲ್ಲಿ ಮೂರು ಗಂಟೆಯಿಂದ ಸುಮಾರು ಐದು ಗಂಟೆಯವರೆಗೂ ಸಹ ನಿಮ್ಮ ಶುಭವಾಗಿರುವಂತಹ ಪ್ರಶಸ್ತವಾಗಿರುತ್ತೆ. ಅದರಲ್ಲಿ ಖರೀದಿಗಳನ್ನ, ಹೊಸ ಹೊಸ ವಸ್ತುಗಳನ್ನ ಆಗಮನವನ್ನ ಮಾಡ್ಕೋಬಹುದು ಈ ಸಂದರ್ಭದಲ್ಲಿ ಅಂತ ಹೇಳ್ತಾ, ಭಾನುವಾರದ ಜ್ಯೋತಿಷ್ಯದ ಕಾರ್ಯಕ್ರಮ ಈ ದಿನ ಏನೇನು ಇರುತ್ತೆ ಅಂತ ನೋಡುವಂತಹ ಶುಭ ದಿನ. ಮೇಷರಾಶಿಯವರಿಗೆ ಸೋದರ ಸಂಬಂಧಿಕರಲ್ಲಿ ಸ್ವಲ್ಪ ಮನಸ್ತಾಪಗಳಾಗುವಂತಹ ವಾತಾವರಣಗಳು ಬರುತ್ತಂತೆ. ವ್ಯವಹಾರದಲ್ಲಿ ಸ್ವಲ್ಪ ಗೊಂದಲ ಇದ್ರೂ ಹಣಕಾಸಿನ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಭೂಮಿ ವಿಚಾರದಲ್ಲಿ ಅನುಕೂಲವಾಗಿರುತ್ತೆ. ಕುಟುಂಬದಲ್ಲಿ ಧೈರ್ಯದ ಮಾತುಗಳು ನಿಮಗೆ ಸಿಗುತ್ತೆ. ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ ನಿಮ್ಮದಾಗಿರುತ್ತೆ. ಕುಟುಂಬ ಸಮೇತರಾಗಿ ಮನೆದೇವರ ಪೂಜೆಗೂ ಆರಾಧನೆಗೂ ನಿಮ್ಮ ಊರಿನ ಗ್ರಾಮ ದೇವ ಗ್ರಾಮಕ್ಕೂ ಹೋಗುವಂತಹ ಆ ಒಂದು ಪ್ರಯಾಣವನ್ನು ಮಾಡುವಂತಹ ಮನಸ್ಕರಾಗಿರ್ತೀರಿ. ಮತ್ತೆ ವಿಶೇಷವಾಗಿ ಮನೆದೇವರ ಆರಾಧನೆಯನ್ನು ಮಾಡಿ. ಈ ದಿನ ಭಾನುವಾರ ನಿಮ್ಮ ಮನೆದೇವರ ಆರಾಧನೆಯನ್ನು ಮಾಡಿ. ನಿಮ್ಮ ಮನೆದೇವರಿಗೆ ಏನಾದರೂ ಹೋಗಿದ್ರೆ ಸ್ವಲ್ಪ ಮೊಸರನ್ನವನ್ನ ದಾನ, ಸ್ವಲ್ಪ ಪ್ರಸಾದವನ್ನ ಮಾಡಿ ಅಲ್ಲಿರುವಂತಹ ಭಕ್ತರಿಗೆ ಅದನ್ನು ಹಂಚುವಂತಹದನ್ನು ಮಾಡಿ. ಇನ್ನೂ ಅನುಕೂಲವಾಗುವಂತ ಶುಭ ದಿನ ಖಂಡಿತವಾಗಿ ಮೇಷರಾಶಿಯವರಿಗೆ ಇರುತ್ತೆ. ವೃಷಭ ರಾಶಿಯವರಿಗೆ ಕೀರ್ತಿವಂತರಾಗುವಂತಹ ಶುಭ ದಿನ. ಪ್ರಯತ್ನಿಸಿದ ಕೆಲಸದಲ್ಲಿ ಸಿದ್ಧಿಯಾಗುವಂತಹ ಶುಭ ದಿನ. ಮತ್ತೆ ಮಾಡುವಂತಹ ಕೆಲಸದಲ್ಲಿ ಸ್ವಲ್ಪ ಜಾಗೃತಿಯಿಂದ ಇರಿ. ಸ್ವಲ್ಪ ಇಲ್ಲ ಅಂತ ಅಂದ್ರೆ ಸ್ವಲ್ಪ ಅಜಾಗರೂಕತೆಯಿಂದ ನಷ್ಟವಾಗಬಹುದು. ಭೂಮಿ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ. ಶತ್ರುಗಳು ಮಿತ್ರರಾಗುವಂತಹ ಶುಭ ದಿನ ವೃಷಭ ರಾಶಿಯವರಿಗೆ ಖಂಡಿತವಾಗಿ ನಿಮಗೆ ಇರುತ್ತೆ. ಮತ್ತೆ ಕುಟುಂಬ ಸಮೇತರಾಗಿ ಯಾವ್ದಾದ್ರು ನಿಮಗೆ ವಿಶೇಷವಾಗಿರುವಂತಹ ಮನೆ ದೇವರು ಲಕ್ಷ್ಮೀ ದೇವಸ್ಥಾನ, ಎಣ್ಣೆ ದೇವಸ್ಥಾನಕ್ಕೆ ಹೋಗಿ ಆರಾಧನೆ ಮಾಡ್ಕೊಂಡು ಬನ್ನಿ, ಇನ್ನು ಅನುಕೂಲವಾಗಿರುತ್ತೆ. ಮಿಥುನ ರಾಶಿವರೆಗೂ ಸಹ ಆರೋಗ್ಯದಲ್ಲಿ ಅನುಕೂಲವಾಗಿರುತ್ತೆ. ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಮನೆ ಕಟ್ಟುವಂತಹ ಯೋಗದ ವಾತಾವರಣ, ಹಣಕಾಸಿನ ಅನುಕೂಲ, ಸ್ನೇಹಿತರಿಂದ ನೆರವು ಸಿಗುವಂಥದ್ದು. ನಿಮಗೆಲ್ಲವೂ ಸಹ ಹೊಟ್ಟೆ ಉರಿ ಪಡುವಂತ ಜನಗಳು ಸ್ವಲ್ಪ ಇದ್ದೇ ಇರ್ತಾರೆ. ಅದರಿಂದ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಇದ್ರೆ ಹೋಗಿ ಬನ್ನಿ, ರಂಗನಾಥ ಸ್ವಾಮಿ ದೇವಸ್ಥಾನ ಇದ್ರೆ ಹೋಗಿ ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಹೋಗ್ಬೇಕಾದ್ರೆ ಸ್ವಲ್ಪ ನಿಮಗೇನಾದ್ರೂ ಸಹ ಅಲ್ಲಿ ಪ್ರಸಾದ ಹಂಚಲಿಕ್ಕೋ ಪೂಜೆಗೋ ಪುನಸ್ಕಾರಕ್ಕೋ ಏನಾದ್ರೂ ಹೂವು ಹಣ್ಣುಗಳನ್ನು ತೆಗೆದುಕೊಂಡೋಗಿ ಅನುಕೂಲವಾಗುತ್ತೆ.
ಕರ್ಕಟಕ ರಾಶಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಏರುಪೇರುಗಳಿರುತ್ತೆ. ಹಣಕಾಸಿನ ಅತಿಯಾದಂತಹ ಖರ್ಚುಗಳಿರುತ್ತೆ. ಕೋಪದ ವಾತಾವರಣ ಜಾಸ್ತಿ ಇರುತ್ತೆ. ಸ್ನೇಹಿತರಿಂದ ಕಿರಿಕಿರಿ ಆಗುವಂಥದ್ದು, ಮತ್ತೆ ವಿಶೇಷವಾಗಿ ಆತ್ಮೀಯರಿಂದ ಸ್ವಲ್ಪ ಗಲಾಟೆಗಳನ್ನು ಮಾಡಿಕೊಳ್ಳುವಂತಹ ವಾತಾವರಣಗಳಿರುತ್ತೆ. ಇದೆಲ್ಲವೂ ಸಹ ಇದ್ರೂ ಸಹ ಹಣಕಾಸಿನ ಅನುಕೂಲವಂತೂ ಇರುತ್ತೆ. ಹಣಕಾಸಿನ ಪ್ರಾಬ್ಲಮ್ಸ್ಗಳು ಯಾವುದು ಅಂತ ಸಮಸ್ಯೆಗಳಾಗಿ ಕಾಣೋದಿಲ್ಲ ನಿಮಗೆ. ಶನಿಮಾತ್ಮನ ಆರಾಧನೆ ಮಾಡಿ ಶಿವನಿಗೆ ಸ್ವಲ್ಪ ಬಿಲ್ವಾರ್ಚನೆಯನ್ನು ಮಾಡಿಸಿ ಅನುಕೂಲವಾಗುವಂತ ಶುಭ ದಿನ ಇನ್ನೂ ಆಗ್ಲಿ ಅಂತ ಹೇಳ್ಬೋದು. ಸಿಂಹರಾಶಿಯವರಿಗೆ ಅತಿಯಾದಂತಹ ಆ, ಸ್ವಲ್ಪ ಮೋಜು ಮಸ್ತಿಯಲ್ಲಿ ತೊಡಗುವಂತಹ ಮನಸ್ಕರಾಗಿರ್ತೀರಿ. ಅದು ಸ್ವಲ್ಪ ನಿಮಗೆ ನಷ್ಟವನ್ನು ಉಂಟು ಮಾಡಬಹುದು, ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಉಂಟು ಮಾಡಬಹುದು. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂತವ್ರು ನಿಮಗೆ ಸಿಗ್ತಾರೆ, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ದಾಯಾದಿಗಳಿಂದ ಪ್ರೀತಿ ವಾತ್ಸಲ್ಯ ಉಡುಗೊರೆ ಸಿಗುವಂತಹ ದಿನ ನಿಮ್ಮದಾಗಿರುತ್ತೆ. ಮತ್ತೆ ಯಾವುದನ್ನೇ ಕೆಲಸವನ್ನು ಮಾಡೋಕೆ ಹೋದ್ರೂ ಸಹ ನಿಮಗೆ ಸ್ವಲ್ಪ ಅಜಾಗರೂಕತೆಯಿಂದ ಕಾಡ್ತಿರಿ ಇರ್ತೀರಿ. ಅದನ್ನ ಸ್ವಲ್ಪ ಬಿಟ್ಟು ಜಾಗರೂಕತೆಯಿಂದ ಇರಬೇಕಾಗ್ತದೆ. ಭೂಮಿ ವಿಚಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ ನಿಮ್ಮದಾಗಿರುತ್ತೆ. ಪ್ರಯತ್ನ ಮಾಡಿ, ಇನ್ನೂ ಅನುಕೂಲವಾಗುವಂತಹ ಶುಭ ದಿನ ಖಂಡಿತವಾಗಿ ಸಿಂಹರಾಶಿಯವರಿಗೆ ನಿಮಗೆ ಸಿಗುತ್ತೆ. ಮತ್ತೆ ಕನ್ಯಾ ರಾಶಿಯವರಿಗೆ ಅತಿಯಾದಂತಹ ತಿಳುವಳಿಕೆ ಮಾತುಗಳನ್ನು ಆಡ್ತಿರ್ತಾರೆ, ಅದು ನಿಮಗೆ ಬೇಸರದ ವಾತಾವರಣ ತಂದು ಕೊಡುತ್ತೆ. ಆತ್ಮೀಯರಿಂದ ಸ್ವಲ್ಪ ಬೇಸರದ ವಾತಾವರಣ ನಿಮಗೆ ಅದಕ್ಕೆ ಆ ತಿಳುವಳಿಕೆ ಮಾತುಗಳಿಂದ ಆಗತ್ತೆ ನಿಮಗೆ. ಕುಟುಂಬದಲ್ಲಿ ಶುಭ ಕಾರ್ಯಗಳ ಚಿಂತನೆಯನ್ನು ಮಾಡ್ತೀರಿ. ಹೊಸ ಹೊಸ ಕಸ್ತು ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಮನಸ್ಸನ್ನ ಮಾಡ್ತಿರ್ತೀರಿ ನೀವು ಈ ದಿನ. ವಿದ್ಯಾರ್ಥಿಗಳಿಗಂತೂ ನೆನಪಿನ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ. ಒಡಗ ಹೊರಗಡೆ ಪ್ರಯತ್ನಕ್ಕೆ ಪ್ರಯಾಣಕ್ಕೆ ಪ್ರಯತ್ನವನ್ನ ಮಾಡ್ತಿರ್ತೀರಿ. ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯ ಅಲ್ಲಿ ಹೋಗಿ ತಂಗುವಂತಹ ಒಂದು ಪ್ರಯತ್ನವನ್ನ ಈ ದಿನ ಮಾಡ್ತೀರಿ. ತುಂಬಾ ಪ್ರಶಸ್ತವಾಗಿರುತ್ತೆ. ಈ ವಿಶೇಷವಾಗಿ ಈ ದಿನ ಕನ್ಯಾ ರಾಶಿಯವರು ಆ ಸ್ವಲ್ಪ ಸಿಹಿ ಹಂಚುವಂಥದ್ದನ್ನು ಮಾಡಿ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಸಿಹಿಯನ್ನು ಹಂಚಿ ಇನ್ನೂ ಅನುಕೂಲವಾಗುವಂತಹ ಶುಭ ದಿನ ನಿಮ್ಮದಾಗ್ತದೆ ಕನ್ಯಾ ರಾಶಿಯವರಿಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ಅದೇ ರೀತಿಗೆ ತುಲಾ ರಾಶಿಯವರಿಗೆ ಸ್ವಲ್ಪ ದುಡುಕು ಸ್ವಭಾವದಿಂದ ನಿಮಗೆ ಆ ಸ್ವಲ್ಪ ನಷ್ಟ ಆಗುತ್ತೆ, ಸ್ವಲ್ಪ ಅದರ ಜಾಗ್ರತೆಯನ್ನು ವಹಿಸಿ. ಅದ್ ಬಿಟ್ರೆ ನಿಮಗೆ ಇನ್ನ ಸ್ನೇಹಿತರಿಂದ ದೊಡ್ಡ ಮಟ್ಟದ ಲಾಭ, ಮತ್ತೆ ಶುಭ ಕಾರ್ಯಗಳ ಚಿಂತನೆ, ಮತ್ತೆ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ, ಆರ್ಥಿಕ ಸ್ಥಿತಿಯಲ್ಲಿ ಬದಲಾವಣೆಗಳಾಗುತ್ತೆ ನಿಮಗೆ ದೊಡ್ಡ ಮಟ್ಟದ ಅದರಲ್ಲೂ ಸಹ ಅನುಕೂಲವಾಗಿರುತ್ತೆ. ಯಾರೋ ಏನೋ ಹಿಂದಿನ ದಿನ ಏನಾದ್ರು ನಿಮ್ಗೆ ಏನಾದ್ರು ಏನಾದ್ರು ವಸ್ತುಗಳನ್ನ ಕೊಡ್ಬೇಕು, ವ್ಯವಹಾರವನ್ನ ಮಾಡ್ಕೊಂಡಿರ್ತೀರಿ, ಹಣಕಾಸನ್ನ ಕೊಡ್ಬೇಕು ಅಂತ ಅಂದ್ರೆ ಅದಕ್ಕೆ ಅವ್ರಿಗೆ ಮನಸ್ಸಾಗುತ್ತೆ, ನಿಮಗೆ ಅಂತಹ ಪ್ರಾಪ್ತಿಗಳೆಲ್ಲವೂ ಸಹ ಆಗುತ್ತೆ. ಮತ್ತೆ ಕುಟುಂಬದಲ್ಲಿ ಅಂತೂ ಒಳ್ಳೆಯ ವಾತಾವರಣ ನಿರ್ಮಾಣವಾಗುತ್ತೆ. ಬಹಳ ಖುಷಿಯಿಂದ ಸಂತೋಷದಿಂದ ಕುಟುಂಬ ಸಮೇತರಾಗಿ ಕಾಲ ಕಳೆಯುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ ತುಲಾರಾಶಿಯವರಿಗೆ. ತುಲಾರಾಶಿಯವರು ಸಾಧ್ಯವಾದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಬನ್ನಿ, ಸ್ವಲ್ಪ ಪೂಜೆ ಮಾಡಿಸ್ಕೊಂಡು ಬನ್ನಿ, ಕುಂಕುಮಾರ್ಚನೆ ಮಾಡಿಸಿ, ಇನ್ನೂ ಅನುಕೂಲವಾಗುತ್ತೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಮನಸ್ಸಲ್ಲಿ ಸ್ವಲ್ಪ ಬೇಸರದ ವಾತಾವರಣವನ್ನೆಲ್ಲವೂ ಸಹ ಕಳ್ಕೊಂಡು ಬಹಳ ಸಂತಸದಿಂದ ಇರ್ತೀರಿ. ದೇಹದಲ್ಲಿ ಅನಾರೋಗ್ಯವೆಲ್ಲವೂ ಸಹ ಆರೋಗ್ಯವಂತರಾಗಿರುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ಲಾಭ, ಮತ್ತೆ ಕುಟುಂಬ ಸಮೇತರಾಗಿ ಪ್ರಯಾಣ ಮಾಡುವಂತಹ ಸುಯೋಗ, ಮತ್ತೆ ಹೋಟೆಲ್ಗಳಿಗೆ ಹೋಗಿ ಸು ರುಚಿ ರುಚಿಯಾದಂತಹ ಭೋಜನ ಮಾಡುವಂತಹ ಶುಭ ದಿನ. ಮತ್ತೆ ವಿಶೇಷವಾದಂತಹ ದೇವರ ದರ್ಶನವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೀರಿ. ಹಿರೀಕರ ಆಶೀರ್ವಾದವನ್ನ ಪಡಲಿಕ್ಕೆ ಪ್ರಯತ್ನವನ್ನ ಮಾಡ್ತೀರಿ. ತುಂಬಾ ಚೆನ್ನಾಗಿರುತ್ತೆ. ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಯತ್ನವನ್ನ ಮಾಡಿ ಹೋಗಿ ಪೂಜೆ ಪುನಸ್ಕಾರಾದಿಗಳನ್ನು ಮಾಡ್ಕೊಂಡು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ ವೃಶ್ಚಿಕ ರಾಶಿಯವರು. ಧನುಸ್ಸು ರಾಶಿಯವರಿಗೆ ಮನೆಯಲ್ಲಿ ಶುಭ ಕಾರ್ಯಗಳ ಬಹಳ ಅನುಕೂಲವನ್ನ ಮಾಡ್ತೀರಿ. ಸೋದರ ಮಾವನಿಂದ ಹೊಗಳಿಕೆ ಮಾತುಗಳು ಬರುತ್ತೆ. ಅತಿಥಿಗಳ ಆಗಮನವಾಗುತ್ತೆ. ಕೈಯಾಸಿ ಕೆಲಸದಲ್ಲಿ ಪ್ರಗತಿ ಸಿಗುತ್ತೆ. ಮತ್ತೆ ಹಳೆಯ ಸಾಲಗಳೆಲ್ಲವೂ ಹಿಂತಿರುಗಿಸುವಂತಹ ದಿನವಾಗಿರುತ್ತೆ. ನಷ್ಟವಾದಂತಹ ವಸ್ತುಗಳೆಲ್ಲವೂ ಸಹ ಲಾಭಕ್ಕೆ ತಿರುಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಪ್ರಶಸ್ತವಾಗಿರುತ್ತೆ. ಆ ವಿಶೇಷವಾದಂತಹ ದಿನ ನಿಮ್ಮದಾಗಿರುತ್ತೆ. ಆ ಧನುಸ್ಸು ರಾಶಿಯವರಿಗೆ ತುಂಬಾ ಪ್ರಶಸ್ತವಾಗಿರುವಂತಹ ದಿನ. ಆದರೂ ಸಹ ರಾಯರ ದರ್ಶನವನ್ನ ಮಾಡಿ ಇನ್ನೂ ಅನುಕೂಲವನ್ನ ಖಂಡಿತವಾಗಿ ನೀವು ನೋಡ್ಬೋದು. ಮಕರ ರಾಶಿಯವರಿಗೆ ದೇಹದಲ್ಲಿ ಆಯಾಸವೆಲ್ಲವೂ ಕಳ್ಕೊಂಡು ಬಹಳ ಉತ್ಸಾಹಕರಾಗಿರ್ತೀರಿ. ಮತ್ತೆ ಆತುರದ ನಿರ್ಧಾರವನ್ನ ಮಾಡಿರ್ತೀರಿ. ಅದರಿಂದ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ತಂದೆಯಿಂದ ತಿಳುವಳಿಕೆ ಮಾತುಗಳು ಸಿಗುತ್ತೆ. ನಿಮಗೆ ಮನಸ್ಸಿಗೆ ಬಹಳ ನೆಮ್ಮದಿಯ ವಾತಾವರಣ, ನಿಮಗೆ ಅದರಿಂದ ನೆಮ್ಮದಿ ಉಂಟಾಗುತ್ತೆ. ಕುಟುಂಬದಲ್ಲಿ ಬೇಸರದ ವಾತಾವರಣವೆಲ್ಲವೂ ಸಹ ಕಳ್ಕೊಂಡು ಬಹಳ ಸಂತೋಷದಿಂದ ಇರುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಕೈಯಾತಿ ಕೆಲಸದಲ್ಲಿ ಪ್ರಗತಿ ಸಿಗುತ್ತೆ. ಅದರಿಂದ ಉತ್ಸಾಹಕರಾಗಿರ್ತೀರಿ. ಬಹಳ ಪ್ರ ಬಹಳವಾದಂತ ಈ ದಿನ ಪೂರ ನೀವು ಸಂತಸದಿಂದ, ಸಂತೋಷದಿಂದ, ಉತ್ಸಾಹದಿಂದ ಕಾಲ ಕಳೆಯುವಂತಹ ಶುಭ ದಿನ ಮಕರ ರಾಶಿಯವರಿಗೆ ಈ ದಿನ ನಿಮ್ಮದಾಗಿರುತ್ತೆ ಅಂತ ಹೇಳಬಹುದು. ಆದರೂ ಸಹ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ಕುಂಭರಾಶಿಯವರಿಗೆ ತಂದೆ ಮಕ್ಕಳಲ್ಲಿ ಪ್ರೀತಿ ವಾತ್ಸಲ್ಯದಿಂದ ಇರುವಂತಹ ಶುಭ ದಿನ. ಕೋಪದ ವಾತಾವರಣವೆಲ್ಲವೂ ಸಹ ಶಮನವಾಗುವಂತಹ ದಿನ. ಹಿಂದೆ ಯಾವುದೋ ಒಂದು ದಿನಗಳಲ್ಲಿ ಮಾಡಿರುವಂತಹ ಕೋಪ ಗಲಾಟೆಯಲ್ಲಿ ಪಶ್ಚಾತ್ತಾಪಟ್ಟು ಅದೆಲ್ಲವೂ ಸಹ ನಿಮ್ಮ ತಪ್ಪಿನ ಅರಿವಿಕೆ ಆಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಕೆಲಸ ಮಾಡುವಂತಹ ಜಾಗದಲ್ಲಿ ಯಾವುದಾದರೆ ಮೇಲಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು, ಉಡುಗೊರೆ ಸಿಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ತುಂಬಾ ಪ್ರಶಸ್ತವಾಗಿರುವಂತಹ ದಿನ ಕುಂಭರಾಶಿಯವರು ನಿಮ್ಮದಾಗಿರುತ್ತೆ. ಆದರೂ ಸಹ ಅಧಿ ಅಧಿಪತಿಯಾದಂಥವರ ಶನಿಗ್ರಹ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಅನುಕೂಲವಾಗುತ್ತೆ. ನೋಡಿ, ಈ ದಿನ ಭಾನುವಾರ ಮೀನರಾಶಿಯವರಿಗೆ ವಿಶೇಷವಾದಂತಹ ಪ್ರಗತಿ ಕಾಣುವಂತಹ ಶುಭ ದಿನ ಆಗಿರುತ್ತೆ. ಕೈ ಹಾಕಿದ ಎಲ್ಲ ಕೆಲಸಗಳಲ್ಲೂ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ದಿನವಾಗಿರುತ್ತೆ. ಬಹಳ ವಿಶ್ರಾಂತಿ ಪಡೆಯುವಂತಹ ದಿನವಾಗಿರುತ್ತೆ. ಎಲ್ಲೂ ಸಹ ಹೋಗೋದು ಬೇಡ. ಈ ದಿನ ಮನೆಯಲ್ಲಿ ಕಾಲ ಕಳೆಯುವಂತಹ ದಿನ ನಾನು ಈ ದಿನ ಆರಿಸ್ಕೊಂಡಿರ್ತೀರಿ. ಆದ್ದರಿಂದ ಆತ್ಮ ಮನಸ್ಸಿಗೆ ಬಹಳ ತೃಪ್ತಿಕರವಾದಂತಹ ವಾತಾವರಣ ನಿಮ್ಮದಾಗಿರುತ್ತೆ. ರುಚಿ ರುಚಿಯಾದಂತಹ ಭೋಜನವನ್ನ ಮಾಡಿಯೇ ಕುಟುಂಬ ಸಮೇತರಾಗಿ ಕಾಲ ಕಳೆಯುವುದಕ್ಕೆ ಪ್ರಯತ್ನವನ್ನು ಮಾಡ್ತೀರಿ. ತುಂಬಾ ಆ ಅನುಕೂಲವಾಗುವಂತಹ ದಿನ ನಿಮ್ಮದಾಗಿರುತ್ತೆ. ಬೇರೆ ಯಾವ ಪ್ರಯತ್ನವೂ ಅವಶ್ಯಕತೆಗಳಿಲ್ಲ. ಆದರೂ ಸಹ ದೇವತಾ ಆರಾಧನೆಯನ್ನು ಮಾಡಿ ಇನ್ನೂ ಅನುಕೂಲವಾಗುವಂಥ ಶುಭ ದಿನ ನಿಮ್ಮದಾಗಲಿ ಅಂತ ಹೇಳ್ತಾ ಭಾನುವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.